ಕಳಿಸಬೇಕು. ಉಳಿದಂತವರೆಲ್ಲರೂ ಕೂಡ ಹೊರಗಡೆ, ಯಾರಾದ್ರೂ ಹೊರಗಡೆ ಕಂಡ್ರೆ ದಯವಿಟ್ಟು ಮುಲಾಜಿಲ್ಲದೆ ಹೊರಗಡೆ ಹಾಕಿ ನೀವು. ದಯವಿಟ್ಟು ಅಣ್ಣವರು ಆಗಮಿಸ್ತಾ ಇದ್ದಾರೆ, ಲೈನ್ ಮಾಡಬೇಕು. ಎಂತ tournament, super tournament, Rahul trophy ಎರಡ್ ಸಾವಿರದ ಇಪ್ಪತ್ನಾಲ್ಕು ಫಸ್ಟ್ ಮ್ಯಾಚ್. ರಿಯಾಜ್ ಮುಲ್ಲಾ ಅವರು ಪುಷ್ಪಾರ್ಪಣೆ ಮಾಡ್ಕೊಂತ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅದ್ರ ಜೊತೆ ರಿಯಾಜ್ ಚೌಗುಲ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾಹುಲ್ ಟ್ರೋಫಿಗೆ ಪ್ಲೇಯರ್ಗಳ ಪರಿಚಯ. ಅದ್ರ ಜೊತೆ ಎಂ ಸಿ ಸಿ ಮಾಲಿಕರ ಬೀಳ್ಬೇಕು. ಅವ್ರಿಬ್ರಿಗೂ ಪ್ಲೇಯಿಂಗ್ ಲೆವೆನ್ ಎಲ್ಲ ನಿಮ್ ಟೀಮ್ ತಗೊಂಡು ಹೊರಗೆ ಹೋಗ್ಬೇಕು. ಮೊನ್ನೆ ದೊಡ್ಡಣ್ಣ ಆಡಿದ್ರು, ಅಪ್ಪಾಜಿ ಆಡಿದ್ರು, ಇವತ್ತು ಸಣ್ಣಣ್ಣ ಅವರು ಮಗ ಆಡ್ತಾ ಇದ್ದಾರೆ. ಕ್ಯಾಚ್ ಇಲ್ಲ. ಟಾಸ್ ಸೋತಿರ್ತಕ್ಕಂಥ ಉಡುಪಿ ತಂಡ B K brothers Udupi bat ಮಾಡ್ಬೇಕಾಗತ್ತೆ. ಬ್ಯಾಟ್ ಅನ್ನ ಬೀಸೋದನ್ನ ಬಿಟ್ ನಂತರ ಮಾತನ್ನ ಮಾತಾಡ್ಬೇಕು. What a shot! What a shot! Player catch ಏನಪ್ಪ ಇದು ಕಾಣ್ತಾ ಇದೆ. ಲೆಫ್ಟ್ ಶಾಟ್, ಕ್ಯಾಪ್ ಅಂತೂ ಇದೆ. ನಮ್ಮ ಡಿ ಎಚ್ ಮುಲ್ಲಾ ಸರ್ ಅವರು, ಡಿವೈಎಸ್ಪಿ ಸಾಹೇಬರು ಒಂದು ಎರಡು ಗೋಲ್ ಆಡ್ಬೇಕಂತ ವಿನಂತಿ ಅಂತ ವಿನಂತಿ ಮಾಡ್ಕೊಳ್ತೇನೆ. ಸಾಹೇಬರಿಗೆ ಕ್ರಿಕೆಟ್ ಅಂದ್ರೆ ಸಿಕ್ಕಾಪಟ್ಟೆ ಪ್ರೀತಿ. ತಹಸೀಲ್ದಾರ್ ಸಾಹೇಬರಿಗೆ ಕ್ರಿಕೆಟ್ ಒಂದೆರಡು ಮಾತನ್ನ ಮಾತಾಡ್ಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ. ಓಹೋ, ಎಂತ ಡಿಪಾರ್ಟ್ಮೆಂಟ್ ವರ್ಸಸ್ ಡಿಪಾರ್ಟ್ಮೆಂಟ್. ಆ ಕಡೆ ಅಂಬರಾಗಿ ರಿಯಾಜ್ ಚೌಗ್ಲೆ, ಇದು ವೈಡ್. ಸಾಹೇಬರು ನಗ್ತಿರ್ತಾರೆ.
ಇದನ್ನ ಏನಂದ್ರೆ ನಾವೆಲ್ಲ ಸ್ಟೇಟ್ ಲೆವೆಲ್ ಅಲ್ಲಿ ಹೊನಲು ಬೆಳಕಿನ ಪಂದ್ಯ ವೀಕ್ಷಿಸ್ಲಿಕ್ಕೆ ಹೋಗ್ತಿದ್ವಿ. ಅಂದ್ರೆ ಈ ಒನ್ ಡೇ ಮ್ಯಾಚ್ ಆಡ್ಬೇಕಂದ್ರೆ ಡೇ ಅಂಡ್ ನೈಟ್ ಬೆಂಗಳೂರಿಗೆ ಹೋಗೋದು, ಹುಬ್ಳಿಗೆ ಹೋಗೋದು, ಬೇರೆ ಬೇರೆ ಪುಣೆ ಅಲ್ಲಿ ಇಲ್ಲಿ ಹೋಗಿ ನೋಡ್ಕೊಂತೀವಿ. ಬಟ್ ಒಂದು ತಾಲೂಕ್ ಮಟ್ಟದಲ್ಲಿ ಆಗಿದೆ ಅಂದ್ರೆ ಬಹಳ ಖುಷಿ ಆಗ್ತೈತ್ರಿ. ಅದು ನೋಡ್ರಿ, ಗೋಕಾಕ್ ಅಂತ ತಾಲೂಕಲ್ಲಿ ಅಂದ್ರೆ ನಮ್ ಸತೀಶ್ ಸಾಹೇಬ್ರದ ಆಶೀರ್ವಾದ ಅನ್ಬೇಕು. ಯಾಕಂದ್ರೆ ಅವ್ರ ಕನಸಿದ್ದಂತೆ ಮೂವತ್ತು ವರ್ಷ ಹಿಂದೆ. ಮೊನ್ನೆ ಹಂಗೆ ಹೇಳ್ತಾ ಇದ್ರು ಒಬ್ರು, ನಾನು ಬಹಳ ಇದರಿಂದ ಉತ್ಸುಕತೆಯಿಂದ ಕೇಳಿದೆ, ಮೂವತ್ತು ವರ್ಷದಿಂದ ಅನ್ಕೊಂಡಿದ್ರಂತ ಅವ್ರು, ನಾವ್ ಹೊನಲು ಬೆಳಕಿನ ಪಂದ್ಯ ಆಡಿಸ್ಬೇಕಿಲ್ಲಿ, ನಾನ್ ಮಾಡ್ಬೇಕಂತೇಳಿ. ಸೊ ಮೊನ್ನೆ sir Satish sugar awards ಸಮಯದಲ್ಲಿ ಇದನ್ನೆಲ್ಲ ಅಳವಡಿಸ್ಕೊಂಡು ಈಗ ಒಳ್ಳೆಯ ಒಂದು ಆಯೋಜನೆ ಮಾಡಿದ್ದಾರೆ ರಾಹುಲ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತೇಳಿ.
ಉಡುಪಿ ಟೀಮ್ಗೆ extra player, Udupi ಟೀಮ್ಗೆ extra player.
ನೀವೆಲ್ಲಾ ಕಡೆಯಿಂದ ಏನು ತಂಡಗಳು ಬಂದಿದ್ದೀರಿ. ಕ್ರಿಕೆಟ್ ಅನ್ನೋದು ಏನಂದ್ರೆ ಎಲ್ಲರಿಗೂ ಹುಚ್ಚಿರುವಂತದ್ದು. ಎಸ್ಪೆಷಲಿ ಗೋಕಾಕ್ ತಾಲೂಕಿನ ಈ ಗೋಕಾಕ್ ನಗರದ ಅಭಿಮಾನಿಗಳಿಗೆ ಬಹಳ ಒಂದು ಆ, ಸಿಹಿಯನ್ನ ನೀವು ಬಡಿಸ್ಲಿಕ್ಕೆ ಬಂದಿದ್ದೀರಿ. ಸೊ ಹಾಗಾಗಿ ನೀವೆಲ್ಲ ಕ್ರಿಕೆಟ್ ಯಾರಿಗಿಂತ ಗೊತ್ತಿಲ್ಲ, ಕ್ರಿಕೆಟ್ ಮಾತ್ರ ಗೆದಿಬೇಕು. ಸೊ ಹಾಗಾಗಿ ಎಲ್ಲರೂ ಚೆನ್ನಾಗಿ ಆಡ್ರಿ ಅಂತ ಹೇಳ್ತಾ ಎಲ್ಲರ ಪರವಾಗಿ ಮತ್ತೊಂದ್ಸಲ ಎಲ್ಲರಿಗೂ ಅಭಿನಂದನೆ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಬಹಳ ಅದ್ಭುತವಾಗಿರುವಂತ ಕ್ರಿಕೆಟ್ ಆಟ ಇವತ್ತಿನ ದಿವಸ ಮಹರ್ಷಿ ವಾಲ್ಮೀಕಿ ಮೈದಾನದಲ್ಲಿ ಜರುಗ್ತಾ ಇದೆ. ನಮ್ಮೆಲ್ಲರ ಯುವ ನಾಯಕರಾಗಿರುವಂತ ಸನ್ಮಾನ್ಯ ಶ್ರೀ ರಾಹುಲ್ ಅಣ್ಣ ಜಾರಕಿಹೊಳಿ ಟ್ರೋಫಿ ಹೆಸರಿನಲ್ಲಿ ಬಹುತೇಕ ಕ್ರಿಕೆಟ್ ಅಂದ ತಕ್ಷಣ ಕೆಲವು ವರ್ಷಗಳ ಹಿಂದೆ ಸನ್ಮಾನ್ಯ ಶ್ರೀ ಜಾರಕಿಹೊಳಿ ಮನೆತನವನ್ನ ನೆನಪು ಮಾಡಿಕೊಂಡಾಗ ಬಹುತೇಕ ಎಲ್ಲ ಹಿರಿಯರು ಸಹಿತ ಕ್ರಿಕೆಟ್ ಆಟಗಾರರು. ಕ್ರಿಕೆಟ್ ಅಂದ್ರ ಬಹಳ ಇಷ್ಟವಾಗಿರುವಂತ ಒಂದು ಆಟ. ಅದರಲ್ಲಿ ವಿಶೇಷವಾಗಿ ಸತೀಶ್ ಅಣ್ಣವರು ಸಹಿತ ಬಾಲ್ಯದ ದಿನಗಳಲ್ಲಿ ಕ್ರಿಕೆಟ್ ಅನ್ನ ಬಹಳ ನೆಚ್ಚಿನಿಂದ ಆಡಿದಂತವ್ರು. ಅವರೊಂದು ಕನಸನ್ನು ಕಂಡಿದ್ರು. ಬಹುತೇಕ ಗೋಕಾಕ್ ನಗರದ ವಾಲ್ಮೀಕಿ ಮಹರ್ಷಿ ಕ್ರೀಡಾಂಗಣದಲ್ಲಿ ರಾತ್ರಿ ವೇಳೆಯಲ್ಲಿ ಕ್ರೀಡಾಪಟುಗಳು ಮಿನುಗಬೇಕು, ಮಿಂಚಬೇಕನ್ನುವಂಥದ್ದು ಆ ಕನಸಿದ್ದು ಇವತ್ತಿನ ದಿವಸ ನನಸಾಗಿದೆ. ನಾವೆಲ್ಲ ಅಂದ್ಕೊಳ್ತಿರ್ತೀವಿ, ಸತೀಶ್ ಶುಗರ್ಸ್ ಅವಾರ್ಡ್ ಮಾಡುವಂತ ಸಂದರ್ಭದಲ್ಲಿ ಪ್ರತಿ ಮನೆಯಲ್ಲಿ ಒಬ್ಬ ಕ್ರೀಡಾಪಟು ಇರಬೇಕನ್ನುವಂತ ಕನಸನ್ನು ಕಂಡಿರುವಂತ ಸನ್ಮಾನ್ಯ ಶ್ರೀ ಸತೀಶ್ ಅವರಿಗೆ ನಮನಗಳನ್ನು ಸಲ್ಲಿಸ್ತಾ ಬಹಳ ಅದ್ಭುತವಾಗಿರುವಂತಹ ವ್ಯವಸ್ಥೆಯನ್ನ ಆಯೋಜಕರು ಮಾಡಿಕೊಂಡಿದ್ದಾರೆ. ಕ್ರೀಡಾಪಟುಗಳು ಸುಮಾರು ಹದಿನಾರು ತಂಡಗಳು ಈ ಒಂದು ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಈ ಭಾಗದ ಯುವತ ಯುವಕರಿಗೆ ಚೈತನ್ಯವನ್ನು ತುಂಬುವುದರ ಮೂಲಕ ನಾಳಿನ ದಿನಮಾನದಲ್ಲಿ ಆಟವನ್ನ ಪ್ರೀತಿಸಲಿಕ್ಕೆ ಪ್ರಾರಂಭ ಆಗ್ತದ. ಸ್ಟೇಡಿಯಂ ಎಲ್ಲ ತುಂಬಿಕೊಂಡ್ಬಿಟ್ಟದ. ಬಹಳಷ್ಟು ಜನ ಕ್ರೀಡಾಭಿಮಾನಿಗಳು ಆಗಮಿಸಿದಾರ. ಎಲ್ಲರಿಗೂ ಶುಭ ಆಗಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.